ಓಂ ಶ್ರೀ ಗುರು ದತ್ತದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಈಗ ನಾವು ಮೀನ ಲಗ್ನದವರ ಈ ಒಂದು ಭವಿಷ್ಯ ಹೇಗಿದೆ, ವಿಶ್ವಾವಸು ಸಂವತ್ಸರದ ಯುಗಾದಿ ಭವಿಷ್ಯ ಹೇಗಿದೆ, ಯಾವ ಮನೆಗಳಲ್ಲಿ 5 ಗ್ರಹಗಳು ಕೂತು ನಿಮಗೆ ಫಲವನ್ನು ಕೊಡ್ತವೆ, ಮಿಕ್ಕ ಗ್ರಹಗಳು ಎಲ್ಲಿ ಕೂತಿವೆ ಅಂತ ನೋಡೋಣ. ಸೊ ಏನೇನು ಫಲ ಯಾವ ರೀತಿ ಇರುತ್ತೆ ಈ ಒಂದು ವಿಶ್ವಾವಸು ಸಂವತ್ಸರ ಅಂತ ನೋಡೋಣ. ಸೊ ನಿಮ್ಮ ಲಗ್ನದಲ್ಲಿ, ನಿಮ್ಮ ಮೀನ ಲಗ್ನದಲ್ಲಿ ಅಂದರೆ ನಿಮ್ಮದೇ ಆದಂತಹ ಒಂದು ರಾಶಿಯಲ್ಲಿ ಲಗ್ನದಲ್ಲಿ 5 ಗ್ರಹಗಳು ಇರುವಂಥದ್ದು. ಸೊ ಈ 5 ಗ್ರಹಗಳು ಯಾವ ಯಾವುವು ಅಂತ ನೋಡಿದಾಗ ಸೂರ್ಯ, ಶುಕ್ರ, ರಾಹು, ಬುಧ, ಶನಿ ಇರುವಂಥದ್ದು. ಹಾಗೆ ಚಂದ್ರ ಕೂಡ ಯುಗಾದಿಯ ಸಂದರ್ಭದಲ್ಲಿದ್ದಂಥದ್ದು, ಈಗ ಬೇರೆ ಬೇರೆ ಮನೆಗಳಿಗೆ ಎರಡೂವರೆ ಎರಡೂವರೆ ದಿನಕ್ಕೊಮ್ಮೆ ಬದಲಾವಣೆ ಆಗಿರುವಂಥದ್ದು. ಈಗ ಯಾವ ರೀತಿಯ ಫಲಗಳು ಸಿಗ್ತವೆ, ಮುಂದೆ ಬೇರೆ ಗ್ರಹಗಳು ಎಲ್ಲಿವೆ ಅಂತ ನೋಡೋದಾದರೆ, ಗುರು ಇವಾಗ ಸದ್ಯಕ್ಕೆ ನಿಮ್ಮ ಮೂರನೇ ಮನೆಯಲ್ಲಿರುವಂಥದ್ದು. ಮೇ ನಂತರ, ಮೇ 14 ನಂತರ ಗುರು ನಾಲ್ಕನೇ ಮನೆಗೆ ಹೋಗುವಂಥದ್ದು. ಈಗ ಸದ್ಯಕ್ಕೆ ನಿಮಗೆ ಮೂರನೇ ಮನೆಯಲ್ಲಿರುವಂತಹ ಗುರು ಯಾವ ರೀತಿಯ ಫಲವನ್ನು ಕೊಡ್ತಾನೆ ಅಂತ ಮತ್ತೆ ನೋಡೋಣ. ಸೊ ಮಂಗಳ ನಿಮ್ಮ ಐದನೇ ಮನೆಯಲ್ಲಿರುವಂಥದ್ದು, ಹಾಗೆ ಕೇತು ಏಳನೇ ಮನೆಯಲ್ಲಿರುವಂಥದ್ದು. ಸೊ ಯಾವ ಯಾವ ಸಮಯಗಳಲ್ಲಿ ಇವರು ಚಲನೆ ಆಗ್ತಾರೆ, ಮೂಮೆಂಟ್ ಆಗ್ತಾರೆ ಅಂತ ನೋಡಿದಾಗ, ಗುರು ಮೇ 14ಕ್ಕೆ ಮಿಥುನಕ್ಕೆ ಹೋಗುವಂಥದ್ದು, ಮಂಗಳ ಏಪ್ರಿಲ್ 3ಕ್ಕೆ ಬಂದಿರುವಂಥದ್ದು, ಜುಲೈ 7ರ ತನಕ ಅಲ್ಲೇ ಇರುವಂಥದ್ದು. ಸೂರ್ಯ ಏಪ್ರಿಲ್ 14ರಿಂದ ಮೇಷಕ್ಕೆ ಹೋಗುವಂಥದ್ದು, ಶುಕ್ರ ಮೇ 31ರಿಂದ ಮೇಷಕ್ಕೆ ಹೋಗುವಂಥದ್ದು, ಹಾಗೆ ಬುಧ ಮೇ 7ರಿಂದ ಮೇಷಕ್ಕೆ ಹೋಗುವಂಥದ್ದು, ಹಾಗೆ ರಾಹು ಮತ್ತು ಕೇತು ಮೇ 18ಕ್ಕೆ ಹಿಂದಿನ ಮನೆಗೆ ಹೋಗುವಂಥದ್ದು. ಅಂದರೆ ಕುಂಭಕ್ಕೆ ರಾಹು, ಹಾಗೆ ಸಿಂಹ ರಾಶಿಗೆ ಕೇತು ಬರುವಂಥದ್ದು, ಹಿಂದಿನ ಮನೆಗೆ ಬರುವಂಥದ್ದು. ಹಾಗೆ ಶನಿ 2.5 ವರ್ಷಗಳ ಕಾಲ ಮೀನದಲ್ಲೇ ಇರುವಂಥದ್ದು, ಅದಾದಮೇಲೆ ಮೇಷಕ್ಕೆ ಹೋಗುವಂಥದ್ದು. ಚಂದ್ರ ಎರಡೂವರೆ ಎರಡೂವರೆ ದಿನಕ್ಕೆ ಬದಲಾಗುವಂಥದ್ದು. ಈಗ ಯಾವ ರೀತಿಯ ಫಲಗಳನ್ನು ನೀವು ಪಡಿತಾ ಇದ್ದೀರಿ, ಯಾವ ಮನೆಯ ನಿಮಗೆ ಯಾವ ಯಾವ ಮನೆಯ ಅಧಿಪತಿಗಳು ಈಗ ಮೀನರಾಶಿಯಲ್ಲಿ ಕೂತಿದ್ದಾರೆ, ಹಾಗೆ ಮಿಕ್ಕೆಲ್ಲ ಗ್ರಹಗಳು ಎಲ್ಲೆಲ್ಲಿ ಕೂತು, ಯಾವ ಯಾವ ಅಧಿಪತಿ ಅವರು ಎಲ್ಲಿ ಕೂತು ನಿಮಗೆ ಫಲಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಮೊದಲನೆಯದಾಗಿ ಸೂರ್ಯ. ಸೂರ್ಯ ನಿಮಗೆ ಆರನೇ ಮನೆಯ ಒಂದು ಅಧಿಪತಿ. ಸಿಂಹ ನಿಮಗೆ ಆರನೇ ಮನೆ ಆಗುತ್ತೆ, ಸಿಂಹರಾಶಿ ನಿಮಗೆ ಆರನೇ ಮನೆ ಆಗುತ್ತೆ ನಿಮ್ಮ ಲಗ್ನಕ್ಕೆ. ಸೊ ನಿಮ್ಮ ಲಗ್ನ ಅಂತ ಹೇಳಿದರೆ ನಾನು ಆಲ್ರೆಡಿ ಹೇಳಿದ್ದೀನಿ, ನೀವು ಹುಟ್ಟೋ ಸಮಯದಲ್ಲಿ ಸೂರ್ಯ ಆ ದಿನ ಎಲ್ಲಿದ್ದ, ಯಾವ ರಾಶಿಯಲ್ಲಿದ್ದ ಅನ್ನೋದು ನಿಮ್ಮ ಒಂದು ಆ ತಿಂಗಳಲ್ಲ, ಆ ತಿಂಗಳು ಸಂಕ್ರಮಣಕ್ಕೆ ಯಾವ ರಾಶಿಗೆ ಬಂದಿರ್ತಾರೆ ಅದಿರುತ್ತೆ. ಸೊ ಪರ್ಟಿಕ್ಯುಲರ್ ದಿನ ಕೂಡ ಇಂಥ ಇಂಥ ಗಂಟೆಗಳಲ್ಲಿ ಕೂಡ ಇಂತಿಂಥ ಲಗ್ನಗಳಲ್ಲಿ ಸೂರ್ಯ ಇರ್ತಾರೆ ಅಂತ ನಾವು ನೋಡೋಕ್ಕಾಗುತ್ತೆ. ಸೊ ಅದೇ ನಿಮ್ಮ ಲಗ್ನವನ್ನು ಡಿಸೈಡ್ ಮಾಡುವಂಥದ್ದು. ಸೊ ಸೊ ಇವಾಗ ಇಷ್ಟು ಹೊತ್ತಿಗೆ ನೀವೀಗ ಈ ಚಾನಲನ್ನು ನೋಡ್ತಾ ಇರುವ ಹೊತ್ತಿಗೆ ಯಾವ ಒಂದು ಮಗು ಜನನ ಆಯಿತು, ಈಗ ಎಷ್ಟು ಗಂಟೆ, ಈ ಗಂಟೆಯಲ್ಲಿ ಎಷ್ಟು ನಿಮಿಷ ಎಲ್ಲ ಗೊತ್ತಾಗುತ್ತಲ್ಲ. ಸೊ ಈ ಹೊತ್ತಲ್ಲಿ ಯಾವ ರಾಶಿಯಲ್ಲಿ ಒಂದು ಸೂರ್ಯ ಇದ್ದಾನೆ, ಅದು ಆ ಮಗುವಿನ ಲಗ್ನ ಆಗುತ್ತೆ, ಅದು ನಿಮ್ಮ ಲಗ್ನ ಆಗುತ್ತೆ. ಓಕೆ, ಹಾಗೆ ಸೂರ್ಯ ನಿಮ್ಮ ಆರನೇ ಮನೆಯ ಅಧಿಪತಿ ಲಗ್ನದಲ್ಲಿ ಒಂದನೇ ಮನೆಯಲ್ಲಿ. ಸೊ ಏನೇನಾಗುತ್ತೆ, ಸೂರ್ಯ ಅಂದರೆ ಆರನೇ ಮನೆ ಅಂತ ಹೇಳಿದರೆ ಸಾಮಾನ್ಯವಾಗಿ ಋಣ, ರೋಗ, ಸಾಲ ಇದೆಲ್ಲ ಗೊತ್ತಾಗುತ್ತೆ, ಶತ್ರು ಇದೆಲ್ಲ ಗೊತ್ತಾಗುತ್ತೆ. ಓಕೆ, ಜಾಬ್, ಕೆಲಸ ಕಾರಕ ಕೂಡ. ಸೊ ಆರನೇ ಮನೆ ಅನ್ನೋದು. ಸೊ ಇದೆಲ್ಲ ಗೊತ್ತಾಗುತ್ತೆ ನಮಗೆ. ಆದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರೆ, ಲಗ್ನದಲ್ಲಿ ಅಂತ ಹೇಳಿದರೆ ಸ್ವಲ್ಪ ತಿನ್ನೋಕ್ಕಾಗಲ್ಲ ಆಹಾರವನ್ನು. ಸೊ ಪಿತ್ತ ಪ್ರಕೋಪಗಳು ಜಾಸ್ತಿ ಆಗುತ್ತೆ. ಬಿಸಿಲಿನ ಧಗೆ ಕೂಡ ಹಾಗೇ ಇದೆ ಈಗ. ಹಾಗೆ ಸ್ವಲ್ಪ ಪ್ರಾಬ್ಲಮ್ ಅನ್ನೋದು ಹೆಲ್ತಲ್ಲಿ ಆಗುತ್ತೆ. ಹೆಲ್ತ್ ವೈಸ್ ಚೆನ್ನಾಗಿಲ್ಲ ಸೂರ್ಯ. ಪಿತ್ತಕಾರಕ ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಸೊ ಏನೇ ತಿಂದರೂ ಕೂಡ ಸ್ವಲ್ಪ ಹೀಟಾಗಿ ಅದು ಪಿತ್ತಕ್ಕೆ ತಿರುಗಿ ಸ್ವಲ್ಪ ಪ್ರಾಬ್ಲಮ್ ಅನ್ನೋದು ಆಗುತ್ತೆ. ಕರುಳಿನಲ್ಲಿ ಸಮಸ್ಯೆ ಇದ್ದಾಗ ಈ ಪಿತ್ತ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಅಥವಾ ಬಿಸಿಲಿಗೆ ಹೋಗಿ ಅಥವಾ ನಿದ್ದೆಗೆಟ್ಟು ಇಂಥದ್ದೆಲ್ಲ ಆಗುತ್ತೆ. ಸೊ ಈಗ ಸೂರ್ಯ ಎರಡನೇ ಮನೆಗೆ ಹೋದಾಗ ನಿಮಗೆ ಸ್ವಲ್ಪ ಫ್ಯಾಮಿಲಿ ಜೊತೆ ಬೆರೆಯುವಂಥದ್ದು, ಅಲ್ಲಿ ಕಮ್ಯುನಿಕೇಷನ್ ಆಗುವಂಥದ್ದು, ಹಾಗೆ ಕುಟುಂಬ ಅಂತ ಹೇಳ್ತೀವಿ. ಎರಡನೇ ಮನೆ ಅಂತ ಹೇಳಿದರೆ ಕುಟುಂಬ ಅಂತ ಹೇಳ್ತೀವಿ. ಸೊ ಕುಟುಂಬದ ಜೊತೆ ಬೆರೆಯುವಂಥದ್ದು, ಮಾತುಕತೆ ಮಾಡುವಂಥದ್ದು, ಅಥವಾ ಒಂದು ಸಲಿಗೆಯನ್ನು ಬೆಳೆಸ್ಕೊಳ್ಳುವಂಥದ್ದು, ಅಥವಾ ಅಲ್ಲಿ ನಿಮಗೆ ಒಂದು ಫ್ಯಾಮಿಲಿ ಅನ್ನೋದು ಬಾಂಡಿಂಗ್ ಜಾಸ್ತಿ ಆಗುವಂಥದ್ದು ಇದೆಲ್ಲ ಬರುತ್ತೆ. ಸೊ ಮೇ ತಿಂಗಳು ತುಂಬ ಚೆನ್ನಾಗಿರುತ್ತೆ ನಿಮಗೆ. ಸೊ ಒಂದನೇ ಮನೆ ಇರುವವರೆಗೂ ನಿಮಗೆ ಏಕಾಂಗಿತನ ಕಾಡಬಹುದು. ಹಾಗೆ ಬಾಡಿ ಸ್ವಲ್ಪ ಯಾಕೋ ಕ್ಷೀಣಿಸ್ತಾ ಇದೆ, ಏನೇ ಫುಡ್ ತಗೊಂಡ್ರು ಅಥವಾ ತಿನ್ನೋಕ್ಕಾಗಲ್ಲ ಅಂತ ಕೂಡ ಆಗ್ಬೋದು. ಹಾಗೆ ತಿಂದರೂ ಕೂಡ ಮೈಗೆ ಹಿಡಿಸಲ್ಲ, ಯಾಕೋ ಬಾಡಿ ಸ್ವಲ್ಪ ಏನು ಕ್ಷೀಣಿಸ್ತಾ ಬರ್ತಿದೆ ಅಂತ ಅನ್ನಿಸ್ಬೋದು. ನೀವು ಎಕ್ಸಸೈಸ್ ಮಾಡೋದು ತುಂಬ ಒಳ್ಳೆಯದು. ಅಂದರೆ ಬಾಡಿ ಬಿಲ್ಡಿಂಗ್ ಅಥವಾ ಜಿಮ್ ಅಂತ ಹೇಳ್ತೀವಲ್ಲ, ಸೊ ಅಥವಾ ಒಂದು ಏನು ದೈಹಿಕ ಚಟುವಟಿಕೆ ಅಥವಾ ಒಂದು ಯೋಗಾಸನ, ಎಕ್ಸಸೈಸ್ ಇದೆಲ್ಲ ನಿಮಗೆ ಬೇಕಾಗುತ್ತೆ. ಸೊ ಈ ರೀತಿಯಾಗಿ ನೀವು ಆ್ಯಕ್ಟಿವ್ ಆಗಿದ್ದಾಗ ನಿಮಗಿದು ಒಳ್ಳೆ ರಿಸಲ್ಟನ್ನೇ ಕೊಡುತ್ತೆ. ಅಲ್ಲಿ ಪ್ರಾಬ್ಲಮ್ ಆಗಲಿಕ್ಕೆ ಅದು ಬಿಡೋದಿಲ್ಲ. ಸೊ ಸರಿಯಾದ ಪ್ರಮಾಣದಲ್ಲಿ ಆಹಾರವನ್ನು ತೆಗೆದುಕೊಳ್ಳೋದು, ಹಾಗೆ ಎಕ್ಸಸೈಸ್ಗಳನ್ನು ಮಾಡ್ತಾ ಇರೋದು ಈ ಒಂದು ಒಂದನೇ ಮನೆ ನಿಮಗೆ ಹೆಲ್ಪನ್ನು ಮಾಡುತ್ತೆ. ಸೊ ಅದಾದ ನಂತರ ನಿಮಗೆ ಎರಡನೇ ಮನೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಮೇಯಲ್ಲಿ ಶುಕ್ರ ನಿಮ್ಮ 3 ಮತ್ತು 8ರ ಅಧಿಪತಿ. ಮೂರನೇ ಮನೆಯಾದಂತಹ ಒಂದು ನಿಮಗೆ ಮೂರನೇ ಮನೆಯಾದಂತಹ ವೃಷಭ ಹಾಗೆ ಎಂಟನೇ ಮನೆಯಾದಂತಹ ತುಲಾ, ಈ ಒಂದು ಅಧಿಪತಿ ಶುಕ್ರ ಲಗ್ನದಲ್ಲಿರುವಂಥದ್ದು. ಸೊ ಇಲ್ಲಿ ಕೂಡ ಮಾತುಕತೆ ಹಾಗೆ ಚರ್ಚೆ ಇವುಗಳಲ್ಲೇ ಎಲ್ಲ ತೊಡಗುವಂಥದ್ದು. ಹಾಗೆ ನಿಮಗೆ ಕಮಿಷನ್ ಬರುವಂಥದ್ದು, ಯಾವುದೋ ಒಂದು ಜಾಬ್ಗಳಿಂದ ಕಮಿಷನ್ ಬರುವಂಥದ್ದು, ಅಥವಾ ಇನ್ಸುರೆನ್ಸ್ ಜಾಬ್, ಅಥವಾ ನೀವು ಅದರಲ್ಲಿ ಇನ್ವಾಲ್ವ್ ಆಗುವಂಥದ್ದು, ಇದೆಲ್ಲನೂ ಆಗುತ್ತೆ. ಮತ್ತು ಮಾತುಕತೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅನ್ನೋದು ಆಗುತ್ತೆ. ಅತಿಯಾದ ಮಾತುಕತೆಯಿಂದಾಗಿ ಅಲ್ಲಿ ಇನ್ಸಲ್ಟ್ ಆಗ್ಬೋದು, ಅವಮಾನಗಳಾಗ್ಬೋದು. ಅದನ್ನು ಸ್ವಲ್ಪ ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದರೆ ಅತಿಯಾದ ಮಾತುಕತೆಯೂ ಒಳ್ಳೆಯದಲ್ಲ. ಹಾಗೆ ಲಗ್ನದಲ್ಲಿರುವಾಗ ಅಂದರೆ ಒಂದನೇ ಮನೆ ಅಂತ ಹೇಳಿದರೆ ಮಾತು ಸ್ವಲ್ಪ ಕಡಿಮೆ ಇರುತ್ತೆ. ಎರಡು ಅಂತ ಹೇಳಿದರೆ ಮಾತು, ಮೂರು ಅಂತ ಹೇಳಿದರೆ ಅತಿಯಾದ ಮಾತು, ವಾದ ವಿವಾದ ಇದೆಲ್ಲ ಬರುತ್ತೆ. ಸೊ ಒಂದು ಅಂತ ಹೇಳಿದರೆ ಮಾತು ಸ್ವಲ್ಪ ಕಡಿಮೆ ಇರುತ್ತೆ. ಅಲ್ಲಿ ಮೂರನೇ ಮನೆಯೂ ಆಗುತ್ತೆ, ಎಂಟನೇ ಒಂದೋ ಕಡಿಮೆ ಮಾತಾಡ್ತೀರಿ, ಇಲ್ಲ ಜಾಸ್ತಿ ಮಾತಾಡ್ತೀರಿ, ಅದರಿಂದ ಸಮಸ್ಯೆ ಅನ್ನೋದು ಬರುತ್ತೆ. ಸೊ ನಾರ್ಮಲಾಗಿ ಮಾತಾಡೋದು ಸ್ವಲ್ಪ ಕಡಿಮೆ ಇರುತ್ತೆ ಈ ಒಂದು ಸಂದರ್ಭದಲ್ಲಿ. ಅದು ಶುಕ್ರ ಎರಡನೇ ಮನೆಗೆ ಹೋದಾಗ ಸ್ವಲ್ಪ ಮಾತು ಎಷ್ಟು ಬೇಕೋ ಅಷ್ಟು ನಾರ್ಮಲ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಕೂಡ ಸ್ವಲ್ಪ ಹೆಲ್ತ್ ವೈಸ್ ಸ್ವಲ್ಪ ಅತಿಯಾಗಿ ಏನಾದರೂ ತಿನ್ನೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಮೊಸರು ಎಲ್ಲ ಸ್ವಲ್ಪ ಅತಿಯಾಗಿ ತಿನ್ನೋದು ಬೇಡ, ನಾರ್ಮಲಾಗಿ ತಗೊಂಡ್ರೆ ಸಾಕು. ಸೊ ಸ್ವಲ್ಪ ಶುಗರ್ ಎಲ್ಲ ಕಡಿಮೆ ತಿನ್ನೋದು ಒಳ್ಳೆಯದು. ಸೊ ಹೆಲ್ತ್ ವೈಸ್ ಎಂಟನೇ ಮನೆ ಫಲವನ್ನು ಕೊಡೋದ್ರಿಂದ ಸ್ವಲ್ಪ ನಿಮ್ಮ ಜಾತಕದಲ್ಲಿ ಶುಕ್ರ ಇದ್ದಾಗ ಅಥವಾ ಸೂರ್ಯ ಇದ್ದಾಗ ಅಥವಾ ರಾಹು ಇದ್ದಾಗ ಅಥವಾ ಬುಧ ಇದ್ದಾಗ ಅಥವಾ ಶನಿ ಇದ್ದಾಗ, ಗುರು ಇದ್ದಾಗ, ಮಂಗಳ ಇದ್ದಾಗ, ಕೇತು ಇದ್ದಾಗ ಈ ಫಲಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಇಲ್ಲಾಂದರೆ 10% ಅಷ್ಟೇ ಇರುತ್ತೆ. ದಶಾಭುಕ್ತಿಗಳಲ್ಲಿ ಇದ್ದಾಗ ಜಾಸ್ತಿಯಾಗಿ ಫಲಗಳನ್ನು ಈ ಗ್ರಹಗಳು ನಿಮ್ಮ ಜಾತಕದಲ್ಲಿರುವಂತಹ ಫಲ ಕೂಡ ಇರುತ್ತೆ, ಹಾಗೆ ಈ ಗೋಚರ ಫಲಗಳು ಆ್ಯಡ್ ಆಗಿ ನಿಮಗೆ ಫಲಗಳನ್ನು ಸಿಗ್ತಾ ಹೋಗುತ್ತೆ. ಹಾಗೆ ರಾಹು ಒಂದನೇ ಮನೆಯಲ್ಲಿ ಇದ್ದಾಗ ಕೂಡ ಹಾಗೆ ಲಗ್ನ ಆ್ಯಕ್ಟಿವೇಟ್ ಆಗುತ್ತೆ ಒಂದನೇ ಮನೆ. ಸೊ ಸೆಲ್ಫ್ ಎಫರ್ಟ್ ಎಲ್ಲ ಜಾಸ್ತಿ ಆಗುತ್ತೆ. ನೀವೇ ಸೆಲ್ಫ್ ಡಿಸಿಷನ್ಗಳನ್ನು ತಗೋತೀರಿ, ಸೆಲ್ಫ್ ಮೋಟಿವೇಟ್ ಆಗ್ತೀರಿ. ಉಳಿದೆಲ್ಲ ಗ್ರಹಗಳು ಇರೋದ್ರಿಂದ ರಾಹು ಮತ್ತು ಕೇತುಗಳು ಎಲ್ಲ ಹಲವಾರು ಮನೆಯ ದೃಷ್ಟಿ ಮತ್ತು ಯುತಿ ಅಂತ ಹೇಳ್ತೀವಲ್ಲ, ಈ ಮನೆಗಳ ಫಲವನ್ನು ಕೊಡ್ತವೆ. ಸೊ ಯಾವ್ಯಾವ ಮನೆಗಳ ಗ್ರಹಗಳ ಜೊತೆ ಇದೆ ಅವುಗಳ ಫಲವನ್ನು ಕೊಡ್ತವೆ, ಹಾಗೆ ದೃಷ್ಟಿ ಯಾವ ಮನೆಗೆ ಬೀಳುತ್ತೆ ಅಲ್ಲಿಯ ಫಲಗಳನ್ನು ಕೂಡ ಕೊಡ್ತವೆ. ಇಲ್ಲಿ ರಾಹು ಒಂದೇ ಮನೆಯಲ್ಲಿರೋದ್ರಿಂದ ಸ್ವಂತ ಬುದ್ಧಿಯನ್ನು ಜಾಸ್ತಿ ಉಪಯೋಗಿಸ್ಕೊಳ್ಳೋದು ಅಂತಾಗುತ್ತೆ. ಯಾಕಂತ ಹೇಳಿದರೆ ಸ್ವಯಂ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು, ಹಾಗೆ ಸ್ವಂತಿಕೆ ಅನ್ನೋದು ಜಾಸ್ತಿ ಆಗುತ್ತೆ ನಿಮಗೆ. ಸೊ ಇನ್ನೊಬ್ಬರ ಮಾತನ್ನು ಕೇಳೋದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಡಿಸಿಷನ್ಗಳನ್ನು ತೆಗೆದುಕೊಳ್ಳುವಲ್ಲಿ ಕೂಡ ನಿಮ್ಮ ಪಾತ್ರ ಜಾಸ್ತಿ ಆಗಿರುತ್ತೆ. ಹಾಗೆ ಬುಧ ಒಂದೇ ಮನೆಯಲ್ಲಿರುವಂಥದ್ದು, 4 ಮತ್ತು 7ರ ಅಧಿಪತಿ ಒಂದೇ ಮನೆಯಲ್ಲಿರುವಂಥದ್ದು. ಇಲ್ಲಿ ಕೂಡ ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಆಗಿರ್ಬೋದು. 7 ಅಂತ ಹೇಳಿದರೆ ಪಾರ್ಟ್ನರ್, ಲೈಫ್ ಪಾರ್ಟ್ನರ್ ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಅಥವಾ ನಿಮ್ಮ ಫ್ರೆಂಡ್ಸ್ ಇರ್ಬೋದು. ಹಾಗೆ 4 ಅಂತ ಬಂದಾಗ ಅಲ್ಲಿ ತಾಯಿಗೆ ಸಮಾನರಾದವರು ಅಥವಾ ತಾಯಿ ಇವರೆಲ್ಲ ಬರ್ತಾರೆ. ಸೊ ನಿಮಗೆ ಅವ್ರ ಜೊತೆನೂ ಕೂಡ ಸ್ವಲ್ಪ ಮಾತುಕತೆ ಕಡಿಮೆ ಆಗಬಹುದು, ಅಥವಾ ಅವ್ರ ಜೊತೆ ಸೇರಿಕೊಂಡು ನೀವು ಸೆಲ್ಫ್ ಅವರ ಒಂದು ಹಿತವಚನಗಳನ್ನು ಕೇಳ್ತೀರಿ ಅಷ್ಟೇ, ಅವ್ರು ಹೇಳಿದ್ದನ್ನು ಮಾಡೋದಿಲ್ಲ. ಆದರೆ ಅವರು ನಿಮಗೆ ಸಜೆಷನ್ಗಳನ್ನು ಕೊಡಬಹುದು. ಹಾಗೆ ಅದನ್ನು ನೀವು ತೆಗೆದುಕೊಂಡು ನಿಮ್ಮ ಡಿಸಿಷನ್ಗೆ, ನಿಮ್ಮ ಒಂದು ಸ್ವಂತ ನಿರ್ಧಾರಕ್ಕೆ ಅದು ಪೂರಕವಾಗಿ ಕೆಲಸ ಮಾಡ್ಬೋದು. ಹಾಗೆ ಎಜುಕೇಷನ್ ವೈಸು ಚೆನ್ನಾಗಿರುತ್ತೆ. ಸೊ ಎಜುಕೇಷನ್ ಹಾಗೆ ಬಿಸ್ನೆಸ್ ಅಲ್ಲೆಲ್ಲ ಒಂದೇ ಮನೆ ಅಂತ ಹೇಳಿದರೆ, ಒಂದೇ ಮನೆಯಲ್ಲಿರುವಾಗ ಇನ್ಕಮ್ ಸ್ವಲ್ಪ ಕಡಿಮೆ ಮಾಡುತ್ತೆ. ಯಾವ ರೀತಿ ಮಾಡಬೇಕು ಅಂತ ಹೇಳಿದರೆ, ಸೆಲ್ಫ್ ಎಫರ್ಟ್ ಅನ್ನೋದು ಜಾಸ್ತಿ ಹಾಕಬೇಕಾಗುತ್ತೆ. ನೀವೇ ಸ್ವಂತವಾಗಿ ನಿಂತು ನೀವು ಕೆಲಸ ಮಾಡಬೇಕಾಗುತ್ತೆ. ಆಗ ನಿಮಗೆ ಇನ್ಕಮ್ ಅನ್ನೋದು ಜನ್ರೇಟ್ ಆಗುತ್ತೆ. ಇಲ್ಲ ನಾವು ನಿಲ್ಲಕ್ಕಾಗಲ್ಲ, ನಾವು ಬೇರೆಯವರ ಹತ್ರ ಕೆಲಸ ಮಾಡಿಸ್ತೀವಿ ಅಥವಾ ಬಿಸ್ನೆಸ್ ಮಾಡಿಸ್ತೀವಿ ಅನ್ನೋದಾದರೆ ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ, ಇನ್ಕಮ್ ಸ್ವಲ್ಪ ಕಡಿಮೆ ಬರುತ್ತೆ, ಸೇವಿಂಗ್ಸ್ ಅನ್ನೋದು ಆಗಲ್ಲ ನಿಮಗೆ. ಮೀನ ಲಗ್ನದವರಿಗೆ ಸೇವಿಂಗ್ಸ್ ಅನ್ನೋದು ಆಗೋದೇ ಇಲ್ಲ ಈ ಒಂದು ಶನಿ 2.5 ವರ್ಷಗಳ ಕಾಲ ಇರೋದ್ರಿಂದ, ಹಾಗೆ ಲಗ್ನದಲ್ಲಿರೋದ್ರಿಂದ, ಹಾಗೆ ಮಿಕ್ಕ ಸ್ವಲ್ಪ ಸ್ವಲ್ಪ ಒಂದು ಮೇ ತನಕ ಕೂಡ ಸೇವಿಂಗ್ಸ್ ಅನ್ನೋದು ಸ್ವಲ್ಪ ಕಷ್ಟ. ಓಕೆ, ಶನಿ ಲಗ್ನದಲ್ಲಿರುವಂಥದ್ದು 11 ಮತ್ತು 12ರ ಅಧಿಪತಿ, ಲಾಭಸ್ಥಾನದ ಅಧಿಪತಿ ಹಾಗೆ ವ್ಯಯಸ್ಥಾನದ ಅಧಿಪತಿ ಆದಂತಹ ಶನಿ ನಿಮ್ಮ ಲಗ್ನದಲ್ಲಿ ಇರುವಂಥದ್ದು, ಮೀನ ಲಗ್ನದಲ್ಲಿ, ಮೀನ ರಾಶಿಯಲ್ಲಿ ಇರುವಂಥದ್ದು. ಸೊ ಇಲ್ಲಿ ನಿಮಗೆ ಲಾಭನೂ ಇಲ್ಲ, ನಷ್ಟನೂ ಇಲ್ಲ, ಈ ರೀತಿಯ ಫಲಗಳು ಸಿಗ್ತಾ ಹೋಗುತ್ತೆ. ಈಗ ಕಲೀಲಿಕ್ಕಿರುತ್ತೆ, ನಿಮ್ಮನ್ನು ಸರಿಯಾಗಿ ಕಲಿಸುತ್ತೆ. ಆಧ್ಯಾತ್ಮ ಆಗಿರಬಹುದು, ಹಾಗೆ ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಇರಬೇಕು, ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು, ಅಥವಾ ಯಾವ ರೀತಿ ಕೆಲಸ ಮಾಡಬೇಕು, ಅಥವಾ ಬಾಡಿನ ಹೇಗೆ ಮೇಂಟೈನ್ ಮಾಡಬೇಕು, ಏನೇನು ಕಲಿಬೇಕು ಅಂದರೆ ಸೆಲ್ಫ್ ಮೋಟಿವೇಟ್ ಅಥವಾ ಸೆಲ್ಫ್ ಲರ್ನಿಂಗ್ ಅಂತ ಹೇಳ್ತೀವಿ. ಸೊ ತನ್ನಷ್ಟಕ್ಕೆ ತಾವೇ ಯಾರೇ ಗುರುಗಳನ್ನಾಗಲಿ ಅಥವಾ ಗೈಡೆನ್ಸ್ಗಳನ್ನು ತೆಗೆದುಕೊಳ್ಳದೆ ತನ್ನಷ್ಟಕ್ಕೆ ತಾವೇ ಎಲ್ಲೋ ನೋಡಿ, ಯಾರನ್ನು ನೋಡಿ, ಯಾವುದನ್ನೋ ಕೇಳಿ, ಕೆಲವನ್ನ ಕೇಳಿ ತಿಳಿಬೋದು, ಕೆಲವನ್ನ ನೋಡಿ ತಿಳಿಬೋದು, ಕೆಲವನ್ನ ಮಾಡಿ ಮಾಡಿ ಅಭ್ಯಾಸ ಮಾಡಿಕೊಂಡು ಅದನ್ನು ಇದು ಮಾಡ್ಬೋದು. ಸೊ ಈ ರೀತಿಯಾಗಿ ಕಲಿಯುವಂಥದ್ದು ಸೆಲ್ಫ್ ಲರ್ನಿಂಗ್ ಅಂತ ಹೇಳ್ತೀವಿ. ಇದೆಲ್ಲ ಜಾಸ್ತಿ ಆಗುತ್ತೆ. ಒಂದೇ ಮನೆ ಅಂತ ಹೇಳಿದರೆ ಸೆಲ್ಫ್ ಅನ್ನೋದು ಜಾಸ್ತಿ, ನಾನು ನನ್ನಿಂದ ನಾನೇ ಆಗಬೇಕು ಅಥವಾ ನಾನೇ ಮಾಡಬೇಕು, ನಾನೇ ನಿಂತು ಮಾಡಬೇಕು, ನನ್ನ ಕೆಲಸವನ್ನು ನಾನೇ ಮಾಡಬೇಕು ಅನ್ನೋದು ಸ್ವಲ್ಪ ಜಾಸ್ತಿ ಆಗುತ್ತೆ, ಮಾಡಿಸುತ್ತೆ ನಿಮಗೆ. ಸದ್ಯಕ್ಕೆ ನಿಮಗೆ ಇವಾಗ ಗುರು ಮೂರನೇ ಮನೆಯಲ್ಲಿರುವಂಥದ್ದು. ಗುರು 1 ಮತ್ತು 10ರ ಅಧಿಪತಿ, ನಿಮ್ಮ ಲಗ್ನಾಧಿಪತಿಯೂ ಹೌದು, ಹಾಗೆ ದಶಮಾಧಿಪತಿಯೂ ಹೌದು, ಕರ್ಮಾಧಿಪತಿ, ಕರ್ಮಸ್ಥಾನದ ಅಧಿಪತಿಯೂ ಹೌದು ಗುರು. ಸೊ ಇವರು ಈಗ ಮೂರನೇ ಮನೆಯಲ್ಲಿರುವಂಥದ್ದು. ಎಫರ್ಟ್ ಅನ್ನೋದು ಜಾಸ್ತಿ ಹಾಕಬೇಕಾಗುತ್ತೆ ಮೇ 14ರ ತನಕ. ಹಾಗೆ ಸೆಲ್ಫ್ ಎಫರ್ಟು ಕೂಡ ಹೌದು, ತನ್ನ ಒಂದು ಶ್ರಮ ಅನ್ನೋದು ಜಾಸ್ತಿ ಆಗಬೇಕಾಗುತ್ತೆ. ಸೊ ಇದರಿಂದ ನಿಮಗೆ ಕಮಿಷನ್ ಸಿಗುವಂಥದ್ದು, ಸ್ವಲ್ಪ ಇದರಿಂದ ಕೆಲಸ ಆಗುವಂಥದ್ದು, ಅಥವಾ ಇನ್ಫ್ಲುಯೆನ್ಸಿಂದ ನಿಮಗೆ ಸಣ್ಣ ಪುಟ್ಟ ಇನ್ಫ್ಲುಯೆನ್ಸಿಂದ ಸ್ವಲ್ಪ ಕೆಲಸ ಆಗುವಂಥದ್ದು. ಇವನ ಹತ್ರ ಮಾತಾಡ್ಬೋದು, ಇವ್ರ ಹತ್ರ ಮಾತಾಡ್ಬೋದು ಅನ್ನೋದು ನಿಮ್ಮ ಇನ್ಫ್ಲುಯೆನ್ಸು ಅಲ್ಲಿ ವರ್ಕ್ ಆಗ್ಬೋದು, ಅಥವಾ ಬೇರೆಯವರ ಇನ್ಫ್ಲುಯೆನ್ಸ್ ತಗೊಂಡು ನೀವು ಕೆಲಸವನ್ನು ಮಾಡ್ಬೋದು. ಸೊ ಹಾಗೆ ನಾಲ್ಕನೇ ಮನೆಗೆ ಹೋಗೋದ್ರಿಂದ ಏನೇನು ಲಾಭ ಆಗುತ್ತೆ ಅಂತ ಹೇಳಿದರೆ, ನಿಮಗೆ ಮನೆ ಕೆಲಸ ಆಗ್ತಾ ಇಲ್ಲ, ಮನೆ ಮಾಡಬೇಕು ಅನ್ನುವಂತಹ ಕೆಲಸ ಬಂದರೆ ನಿಮಗೆ ಕೆಲಸ ಮನೆ ಆಗುತ್ತೆ. ಮನೆ ಕೆಲಸಕ್ಕೆ ನೀವು ಕೈ ಹಾಕ್ಬೋದು. ಬೇರೆ ಯಾವ ಗ್ರಹಗಳು ನಿಮಗೆ ಅಷ್ಟೊಂದು ಕೊಡೋದಿಲ್ಲ. ಆದರೆ ಮೇ ನಂತರ ನಿಮಗೆ ಮೂರು ಗ್ರಹಗಳು ಎರಡನೇ ಮನೆಯನ್ನು ಪ್ರವೇಶ ಮಾಡುವಂಥದ್ದು. ಅಂದರೆ ನಿಮ್ಮ ಒಂದು ಹಣಕಾಸಿನ ಭಾವ ಅಂತ ಹೇಳ್ತೀವಲ್ಲ, ಸೊ ಈ ಒಂದು ಮನೆಯನ್ನು ಪ್ರವೇಶ ಮಾಡುವಂಥದ್ದು. ಈ ಸಂದರ್ಭಗಳಲ್ಲಿ ನಿಮಗೆ ಹಣಕಾಸಿನ ಸೇವಿಂಗ್ ಅನ್ನೋದಾಗುತ್ತೆ. ನಿಮಗೆ ಮನೆ ಕಟ್ಟಕ್ಕೆ ಇದು ಗುರು ಕೂಡ ನಾಲ್ಕನೇ ಮನೆಗೆ ಬರುವಂಥದ್ದು. ಸೊ ಇಲ್ಲಿ ಪ್ರಾಪರ್ಟಿ ತೆಗೆದುಕೊಳ್ಳುವಂಥದ್ದು ಆಗಲಿ ಅಥವಾ ಎಜುಕೇಷನ್ ವೈಸ್ ತುಂಬಾ ಚೆನ್ನಾಗಾಗುತ್ತೆ ಮೀನ ಲಗ್ನದವರಿಗೆ. ಯಾಕಂತ ಹೇಳಿದರೆ ಗುರು ನಾಲ್ಕನೇ ಮನೆಗೆ ಹೋಗುವಂಥದ್ದು, ಹಾಗೆ ಅಲ್ಲಿ ಎರಡನೇ ಮನೆಗೆ ಮೇ ನಂತರ ಎರಡನೇ ಮನೆಗೆ ಗ್ರಹಗಳು, ಮೂರು ಗ್ರಹಗಳು ಯಾರ್ಯಾರು ಬರುವಂಥದ್ದು, ಸೂರ್ಯ, ಶುಕ್ರ ಮತ್ತು ಬುಧ ಎರಡನೇ ಮನೆಯನ್ನು ಪ್ರವೇಶ ಮಾಡುವಂಥದ್ದು. ನಿಮ್ಮ ಒಂದು ಹಣಕಾಸಿನ ಸ್ಥಿತಿಗತಿ ಇಂಪ್ರೂವ್ಮೆಂಟ್ ಆಗುತ್ತೆ, ಅಲ್ಲಿ ಸೇವಿಂಗ್ಸ್ ಅನ್ನೋದಾಗುತ್ತೆ ನಿಮಗೆ. ಅದು ಮುಂದೆ ನಾಲ್ಕನೇ ಮನೆಗೆ ಗುರು ಬಂದಾಗ ಮನೆ ಕಟ್ಟುವ ಒಂದು ಕೆಲಸ ನಿಮ್ಮಿಂದ ಆಗುತ್ತೆ. ಅಲ್ಲಿ ವ್ಯಯ ಆಗುತ್ತೆ. ವ್ಯಯ ಆಗಬೇಕಾದ ಅಂತ ಹೇಳಿದರೆ 12ನೇ ಮನೆ ಆಗಬೇಕು ಅಲ್ವಾ? ಭೂಮಿಗೆ ಹಣ ಬೀಳಬೇಕು ಅಂತ ಹೇಳಿದರೆ ಕೃಷಿ, ಅಥವಾ ನಾಲ್ಕನೇ ಮನೆ ಅಂತ ಹೇಳಿದರೆ ಎಜುಕೇಷನ್ಗೆ ನೀವು ಖರ್ಚು ಮಾಡ್ಬೋದು, ಕೃಷಿಗೆ ಖರ್ಚು ಮಾಡ್ಬೋದು, ಅಥವಾ ನೀವೊಂದು ಮನೆ ಪ್ರಾಪರ್ಟಿಗೆ ಖರ್ಚು ಮಾಡ್ಬೋದು. ಪ್ರಾಪರ್ಟಿ ಅಂತ ಹೇಳಿದರೆ ವಸ್ತುಗಳನ್ನು ಕೂಡ ತಗೋಬೋದು, ಅಥವಾ ನೀವು ಜಾಗವನ್ನು ಬೇಕಾದರೂ ತಗೋಬೋದು, ಲ್ಯಾಂಡ್ ಪರ್ಚೇಸ್ ಮಾಡ್ಬೋದು, ಅಥವಾ ಯಾವುದೋ ಒಂದು ಡೀಲಿಂಗಿಗೆ ಕೆಲಸಕ್ಕೆ ಹಣವನ್ನು ಹಾಕ್ಬೋದು, ಪರ್ಚೇಸಿಂಗಿಗೆ. ಓಕೆ, ಅಲ್ಲಿ ನಿಮಗೆ ಅದು ವ್ಯಯ ಅಂತ ಆಗಲ್ಲ. ಸೊ ಆಗ ನಿಮಗೆ ಪ್ರಾಪರ್ಟಿ ಇರುತ್ತೆ, ಏನೋ ಒಂದು ವಸ್ತು ನೀವು ತೆಗೆದುಕೊಳ್ತೀರಿ. ಐದನೇ ಮನೆ ಇಲ್ಲ ಅಲ್ಲಿ, ಐದನೇ ಮನೆ ಅಂತ ಹೇಳಿದರೆ ಅದು ಹೋಗಿರುತ್ತೆ. ಓಕೆ, ನಿಮಗೆ ವಸ್ತು ರೂಪದಲ್ಲಿ ಏನೂ ಸಿಗಲ್ಲ. 4 ಅಂತ ಹೇಳಿದರೆ ವಸ್ತು ರೂಪದಲ್ಲಿ ನೀವೇನಾದರೂ ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ ಮಾಡಿ. ಓಕೆ, ಶನಿ 12ನೇ ಮನೆ ಫಲವನ್ನು ಕೊಡ್ತಾನೆ, 11ನೇ ಮನೆ ಫಲವನ್ನು ಕೊಡ್ತಾನೆ. ಒಂದು ಸೆಲ್ಫ್ ಎಫರ್ಟಿಂದ ಸ್ವಲ್ಪ ಲಾಭವನ್ನು ಮಾಡ್ತಾನೆ. ಹಾಗೆ ನೀವು ಬುಧ ಕೂಡ ಚೆನ್ನಾಗಿದೆ, ಪರವಾಗಿಲ್ಲ. 2 ಮತ್ತು 4 ಮತ್ತು 7ರ ಅಧಿಪತಿ ಎರಡನೇ ಮನೆಯಲ್ಲಿ. ಸೊ ಅಲ್ಲೂ ನಿಮಗೆ ಮನೆ ಕಟ್ಟುವಂತಹ ಇದಾಗುತ್ತೆ, ಹೆಲ್ಪ್ ಸಿಗುತ್ತೆ ಮೇ ನಂತರ. ಹಾಗೆ ಗುರು ಕೂಡ ನಾಲ್ಕನೇ ಮನೆಗೆ ಬರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ರಾಹು ನಿಮ್ಮ 12ನೇ ಮನೆಗೆ ಬರುವಂಥದ್ದು. ರಾಹು ಕೂಡ ಅಲ್ಲಿ ಖರ್ಚು ಮಾಡಿಸ್ತಾನೆ, ಯಾವುದೋ ಒಂದು ರೀತಿಯಲ್ಲಿ ಖರ್ಚು ಮಾಡಿಸ್ತಾನೆ. 12ನೇ ಮನೆಗೆ, ಹಿಂದಿನ ಮನೆಗೆ ಬಂದಾಗ ಖರ್ಚು ಮಾಡಿಸ್ತಾನೆ. ಈ ಖರ್ಚನ್ನು ನೀವು ಯಾವ ರೀತಿ ಮಾಡಬೇಕು ಅಂತ ಹೇಳಿದರೆ, ಅಫ್ಕೋರ್ಸ್ ನೀವು ದೂರದ ಊರಲ್ಲೇ ಇರಬೇಕಾಗುತ್ತೆ.
ದೂರದ ಊರಲ್ಲಿ ಇದ್ದುಕೊಂಡು ನೀವು ಹಣವನ್ನು ಸಂಪಾದನೆ ಮಾಡಬೇಕಾಗುತ್ತೆ. ನೀವು ಏನೇ ಹಣ ನಿಮ್ಮಿಂದ ಪೋಲಾಗುತ್ತೆ, ಅದನ್ನು ಪೋಲ್ ಮಾಡೋದು ಅಲ್ಲ, ಪ್ರಾಪರ್ಟಿ ಅಥವಾ ವೆಹಿಕಲ್, ಕಾರ್ ತಗೊಳ್ಳೋದು, ಬೈಕ್ ತೆಗೆದುಕೊಳ್ಳೋದು, ಇಂಥದ್ದೆಲ್ಲ ಮಾಡಿದಾಗ, ಕೃಷಿ ಲ್ಯಾಂಡ್ ತೆಗೆದುಕೊಳ್ಳೋದು ಅಥವಾ ನೀವು ಮನೆಯನ್ನು ಕಟ್ಟೋದು ಅಥವಾ ಮನೆಯನ್ನು ತೆಗೆದುಕೊಳ್ಳೋದು, ಈ ರೀತಿಯಾಗಿ ಮನೆ ಕಟ್ಟಿರುವ ಮನೆ ತೆಗೆದುಕೊಳ್ಳೋದಲ್ಲ, ಅಲ್ಲಿ 12ನೇ ಮನೆ ಬಂದಾಗ ನೀವು ಕಟ್ತೀರಿ. ಓಕೆ, ಈ ರೀತಿಯಾಗಿ ನೀವು ಮಾಡಬೇಕಾಗುತ್ತೆ. ಎಜುಕೇಷನ್ ವೈಸ್ ತುಂಬಾ ಚೆನ್ನಾಗಿದೆ, ಮಾತುಕತೆಯೂ ಚೆನ್ನಾಗಾಗಿದೆ. ಹಾಗೆ ಮದುವೆ ಜೀವನದಲ್ಲೂ ಪ್ರಾಬ್ಲಮ್ ಏನೂ ಇಲ್ಲ, ಮದುವೆನೂ ಮಾಡ್ಕೋಬಹುದು. ಯಾಕಂತ ಹೇಳಿದರೆ ನೀವು ಅಲ್ಲಿ ಸ್ವಲ್ಪನೇ ಪ್ರಾಬ್ಲಮ್ ಇರುತ್ತೆ. ಎರಡನೇ ಮನೆಗೆ ಗ್ರಹಗಳು ಬಂದಾಗ ಅಲ್ಲಿ ಫ್ಯಾಮಿಲಿ ಕ್ರಿಯೇಷನ್ ಅನ್ನೋದಾಗುತ್ತೆ. ಮಕ್ಕಳಿಲ್ಲದವರಿಗೆ ಕೂಡ ಮಕ್ಕಳನ್ನ ಭಾಗ್ಯ ಸಿಗುತ್ತೆ. ಆದರೆ ಗುರು ನಿಮಗೆ ಮಕ್ಕಳನ್ನು ಕೊಡೋದಿಲ್ಲ. ಗುರು ಮಕ್ಕಳ ಕಾರಕ ಆದರೂ ಕೂಡ ಸೊ ಅಲ್ಲಿ ನಾಲ್ಕನೇ ಮನೆಗೆ ಬರೋದ್ರಿಂದ, 1 ಮತ್ತು 10ರ ಅಧಿಪತಿ ನಾಲ್ಕನೇ ಮನೆಗೆ ಬರೋದ್ರಿಂದ ಅಲ್ಲಿ ನಿಮಗೆ ಮಕ್ಕಳ ಭಾಗ್ಯ ಸ್ವಲ್ಪ ಕಡಿಮೆ ಮಾಡ್ತಾನೆ. ಅದು ನಾಲ್ಕನೇ ಮನೆ ನಿಮಗೆ ಮಗು ಕೊಡಲ್ಲ, ಚೈಲ್ಡ್ ಬರ್ತ್ ಸಂತಾನ ಕೊಡಲ್ಲ. ಯಾಕಂತ ಹೇಳಿದರೆ ಅಲ್ಲಿ ನಿಮಗೆ ಐದನೇ ಮನೆ ಅಂತ ಹೇಳಿದರೆ ಸಂತಾನ, ಅಲ್ಲಿ ನಿಮಗೆ ವ್ಯಯಭಾವ ಆಗುತ್ತೆ. ನಾಲ್ಕನೇ ಮನೆ ಅನ್ನೋದು ವ್ಯಯಭಾವ ಆಗುತ್ತೆ. ಸೊ ಅಲ್ಲಿ ನಿಮಗೆ ಚೈಲ್ಡ್ ಬರ್ತ್ ಆಗಲ್ಲ. ಸೊ ಇದೊಂದು ವಿಷಯದಲ್ಲಿ ನೀವು ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಐದನೇ ಮನೆಗೆ ಗುರು ಬರುವ ತನಕ ನೀವು ವೇಟ್ ಮಾಡಬೇಕಾಗುತ್ತೆ. ಓಕೆ, ಹಾಗೆ ಮಂಗಳ ಸದ್ಯಕ್ಕೆ ಇವಾಗ ನಿಮಗೆ ಐದನೇ ಮನೆಯಲ್ಲಿರುವಂಥದ್ದು, 2 ಮತ್ತು 9ರ ಅಧಿಪತಿಯಾದಂತಹ ಮಂಗಳ ಐದನೇ ಮನೆಯಲ್ಲಿ ಇರುವಂಥದ್ದು, ಅಂದರೆ ಕರ್ಕಾಟಕದಲ್ಲಿ ಇರುವಂಥದ್ದು. ಯಾವ ರೀತಿಯ ಫಲಗಳನ್ನು ನಿಮಗೆ ಕೊಡ್ತಾರೆ ಅಂತ ಹೇಳಿದರೆ, 5 ಅಂತ ಹೇಳಿದರೆ ಪೂರ್ವ ಪುಣ್ಯಸ್ಥಾನ. ಇಲ್ಲಿ ನಿಮಗೆ 5 ಅಂತ ಹೇಳಿದರೆ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ಮೇ. ಅದು ಅಷ್ಟೊಂದು ಕೆಲಸದಲ್ಲಿ ಅಷ್ಟೊಂದು ಹಣ ಕೊಡಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿಸುತ್ತೆ. ಕೊಟ್ಟಿರುವ ದುಡ್ಡಾದರೂ ಕೂಡ ಹಿಂದೆ ಬರೋದು ನಿಮಗೆ ಸ್ವಲ್ಪ ಸ್ವಲ್ಪನೇ ಬರುತ್ತೆ. 5 ಅಂತ ಇದ್ದಾಗ, 6 ಅಂತ ಇದ್ದಾಗ ಕೊಡ್ತಾರೆ, ಆದರೆ 5 ಅಂತ ಇದ್ದಾಗ ಸ್ವಲ್ಪ ಸ್ವಲ್ಪನೇ ಕೊಡ್ತಾರೆ. ಯಾವತ್ತೋ ಕೊಟ್ಟಿರುವ ದುಡ್ಡನ್ನು ಸ್ವಲ್ಪ ಸ್ವಲ್ಪನೇ ಕೊಡ್ತಾರೆ ಅಷ್ಟೇ. ನೀವು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ಅದೇ ನಾನು ಹೇಳಿದ ಹಾಗೆ ಮನೆಗೆ ಇನ್ವೆಸ್ಟ್ಮೆಂಟ್ ಮಾಡಿ, ಪ್ರಾಪರ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡಿ, ಅಥವಾ ನೀವು ಫಂಡ್ಸ್ಗಳಲ್ಲಿ ಈ ರೀತಿಯಾಗಿ FDಗಳಲ್ಲಿ, ಸೇವಿಂಗ್ಸ್ಗಳಲ್ಲಿ ಈ ರೀತಿಯಾಗಿ ಮಾಡಬಹುದು. ಯಾರಿಗೋ ದುಡ್ಡು ಕೊಟ್ಟು ಮತ್ತೆ ಅದು ಪ್ರಾಬ್ಲಮಿಗೆ ಬೀಳೋದು ತಪ್ಪುತ್ತೆ. 12ನೇ ಮನೆಗೆ ರಾಹು ಬಂದಾಗ ತಲೆ ಮಾತ್ರ ಉಪಯೋಗ ಆಗುತ್ತೆ. ಓಕೆ ಕೊಡಬೇಕು ಅನ್ನೋದು ಅವ್ರು ಕೇಳ್ತಾರೆ, ನೀವು ಕೊಡ್ತೀರಿ. ಸೊ ಆಮೇಲೆ ನಿಮಗೆ ಕೈ ಇಲ್ಲ ಬಾಯಿ ಇಲ್ಲ ಅಂದಾಗೆ ಯಾರಿಗೆ ಕೊಟ್ಟರೆ ಏನು ಅಂತ ಮತ್ತೆ ನಿಮಗೆ ಲೆಕ್ಕ ಸಿಗೋದಿಲ್ಲ ಅಥವಾ ಅವ್ರು ಸಿಗೋದಿಲ್ಲ, ಆ ರೀತಿಯೆಲ್ಲ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಜಾಗ್ರತೆ ಆಗಿರಬೇಕಾಗುತ್ತೆ. ಸೊ ಕೇತು ಆರನೇ ಮನೆಗೆ ಬರುವಂಥದ್ದು. ಕೇತು ಆರನೇ ಮನೆ ಅಂತ ಹೇಳಿದರೆ ಆವಾಗಲೇ ಹೇಳಿದ ಹಾಗೆ ಸದ್ಯಕ್ಕೆ ಇವಾಗ ಏಳನೇ ಮನೆಯಲ್ಲಿ ಕೇತು ಇರುವಂಥದ್ದು ಮೇ ತನಕ. ಓಕೆ, ಮೇ 18ರ ತನಕ. ಅಷ್ಟೊಂದೇನು ಏಳನೇ ಮನೆಯಲ್ಲಿ ಕೇತು ಇದ್ದಾಗ ಅಷ್ಟೇನು ಪ್ರಾಬ್ಲಮ್ ಅಂತ ಇರೋಲ್ಲ. ಸೊ ಆರನೇ ಮನೆಗೆ ಬಂದಾಗ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಅಂದರೆ ನಿಮಗೆ ಆರನೇ ಮನೆಯ ಫಲವನ್ನು ಕೊಟ್ಟೇ ಕೊಡುತ್ತದು. ಇನ್ಕಮ್ ಜಾಸ್ತಿ ಮಾಡುತ್ತೆ, ಆದರೆ ಸ್ವಲ್ಪ ಆರನೇ ಮನೆ ಫಲ ಅಂತ ಹೇಳಿದರೆ ಅಲ್ಲಿ ಹೆಲ್ತ್, ಅದಾದಮೇಲೆ ಸಾಲ, ಮನೆಗೆ ಸಾಲ ಮಾಡೋದಾಗಿರ್ಬೋದು, ಅಥವಾ ಒಂದು ಹೆಲ್ತ್ ವಿಷಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅಂದರೆ ಇನ್ಫೆಕ್ಷನ್ಸ್ ಎಲ್ಲ ಆಗ್ಬೋದು, ಅಥವಾ ಅಲರ್ಜೀಸ್ಗಳಾಗ್ಬೋದು, ಇಂಥದ್ದೆಲ್ಲ ಪ್ರಾಬ್ಲಮ್ ಬರ್ಬೋದು. ಹಾಗೆ ರ್ಯಾಷಸ್ ಏನಾದರೂ ಇದ್ದರೆ ಅದು ಕೂಡ ಸ್ವಲ್ಪ ಜೋರಾಗ್ಬೋದು, ಸ್ಟಾರ್ಟ್ ಅನ್ನೋದಾಗ್ಬೋದು ಅಂತ. ಹಾಗೆ ಅದಕ್ಕೆ ಸ್ವಲ್ಪ ರಾಹು ಅಲ್ಲಿ 12ನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಅದಕ್ಕೆ ಮೆಡಿಸಿನ್ಸ್ಗಳೆಲ್ಲ ಸಿಗುತ್ತೆ, ಮೆಡಿಸಿನ್ ಮಾಡಬೇಕಾಗುತ್ತೆ. ಸ್ವಲ್ಪ ರಾಹು 12ನೇ ಮನೆಗೆ ಬಂದಾಗ ಮತ್ತು ಇಲ್ಲಿ 12ನೇ ಮನೆ ಅಧಿಪತಿ ಶನಿ ಇದ್ದಾಗ ನೀವು ಹಾಸ್ಪಿಟಲ್ಗೆ ವಿಸಿಟ್ ಮಾಡೋದು ತುಂಬ ಒಳ್ಳೆಯದು. ಯಾರನ್ನು ನೋಡೋಕ್ಕೆ ಹೋಗೋದಾಗಿರ್ಬೋದು, ಅಲ್ಲಿ ಏನಾದರೂ ಕೊಟ್ಟು ಬರೋದಾಗಿರ್ಬೋದು, ಅವರಿಗೆ ಸರ್ವಿಸ್ ಏನಾದರೂ ನಾನು ಕೊಟ್ಟು ಬರ್ತೀನಿ ಅವರಿಗೆ ಅಂತ, ಊಟನ ಯಾರು ಅಡ್ಮಿಟ್ ಆಗಿದ್ದಾರೆ ಅವರಿಗೆ, ಈ ರೀತಿಯ ಸಣ್ಣ ಸಣ್ಣ ಸೇವೆಗಳನ್ನು, ಸರ್ವಿಸ್ಗಳನ್ನು ನೀವು ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಅಂದರೆ ಇವರಿಗೆ ಅಂತಲೇ ಹೇಳೋದಲ್ಲ, ಮೀನ ಲಗ್ನದವರಿಗೆ ಅಂತಲೇ ಹೇಳೋದಲ್ಲ, ಈ ವಿಡಿಯೋನ ಯಾರಾದರೂ ನೋಡ್ತಾ ಇದ್ದರು ನಿಮಗೂ ಕೂಡ ಇದು ಅಪ್ಲೈ ಆಗುತ್ತೆ. 12 ಮನೆಯಲ್ಲಿ ಯಾವುದಾದ್ರೂ ನಿಮ್ಮ ಗ್ರಹಗಳು ಇದ್ದಾಗ ನೀವು ಹಾಸ್ಪಿಟಲ್ ವಿಸಿಟನ್ನು ಜಾಸ್ತಿ ಮಾಡಬೇಕಾಗುತ್ತೆ. ಆಗ ನಿಮಗೆ ಸ್ವಲ್ಪ ಅದು ಬೆನಿಫಿಟನ್ನು ಮಾಡ್ತದೆ, ನಿಮ್ಮ ಒಂದು ಸಮಸ್ಯೆಗಳನ್ನು ಅದು ಕಡಿಮೆ ಮಾಡುತ್ತೆ. ಹಾಸ್ಪಿಟಲೈಸ್ ಆಗೋದು ಅಥವಾ ವ್ಯಯ ಆಗುವಂಥದ್ದು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಆ್ಯಕ್ಟಿವ್ ಮಾಡ್ಕೋಬಹುದು. ಸ್ವಲ್ಪ ಡಿಆಕ್ಟಿವೇಟ್ ಮಾಡಿ ಆ್ಯಕ್ಟಿವ್ ಮಾಡ್ಕೊಳ್ಳೋದು ಈ ರೀತಿಯಾಗಿ. ಸೊ ಆರನೇ ಮನೆಯ ಕೇತು ಸ್ವಲ್ಪ ನಿಮಗೆ ಸಮಸ್ಯೆಯನ್ನು ತರ್ತಾನೆ, ಆದರೆ ಇನ್ಕಮು ಜಾಸ್ತಿ ಜನ್ರೇಟ್ ಮಾಡಿಸ್ತಾನೆ, ಕೆಲಸನೂ ಇರುತ್ತೆ. ಕೆಲಸಗಳನ್ನು ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳೋದು ಮುಖ್ಯ ಆಗುತ್ತೆ. ಕೇತು ನಿಮ್ಮ ಆರನೇ ಮನೆಯಲ್ಲಿ ಇರುವಾಗ ನಿಮಗೆ ಇನ್ಕಮ್ ಎಲ್ಲ ಚೆನ್ನಾಗಾಗುತ್ತೆ ದೂರದ ಊರಲ್ಲಿ ಇದ್ದಾಗ. ಸೊ ರಾಹು 12ನೇ ಮನೆಯಲ್ಲಿ, ಶನಿ 12ನೇ ಮನೆ ಅಧಿಪತಿ ಈ ರೀತಿಯೆಲ್ಲ ಇದ್ದಾಗ ಸ್ವಲ್ಪ ನೀವು ದೂರದ ಊರಿನಲ್ಲಿ ಇದ್ದಾಗ ಎಲ್ಲ ನಿಮಗೆ ಇನ್ಕಮ್ ಎಲ್ಲ ಜಾಸ್ತಿಯಾಗಿ ನಿಮಗೆ ಕೆಲಸ ಎಲ್ಲ ಸಿಕ್ಕು ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ಆರನೇ ಮನೆಯಲ್ಲಿರುವ ಕೇತು ಸ್ವಲ್ಪ ಇನ್ಫೆಕ್ಷನ್ಸ್ಗಳನ್ನು ಕೊಡ್ತಾನೆ, ಹಾಗೆ ರ್ಯಾಷಸ್ಗಳೇನಾದರೂ ಇದ್ದರೆ ಸ್ಕಿನ್ನಲ್ಲಿ ಇದೆಲ್ಲವೂ ಜಾಸ್ತಿ ಮಾಡುತ್ತೆ. ಹಾಗೆ ಅಲರ್ಜೀಸ್ಗಳನ್ನು ಜಾಸ್ತಿ ಮಾಡುತ್ತೆ. ಸಾಂಕ್ರಾಮಿಕ ರೋಗ ಅಂತ ಏನಿದೆ, ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಸಣ್ಣ ಸಣ್ಣ ಶೀತ, ಜ್ವರ, ನೆಗಡಿ ಇದೆಲ್ಲ ಇರುತ್ತಲ್ಲ, ಸೊ ಇದೆಲ್ಲವೂ ಜಾಸ್ತಿ ಆಗುತ್ತೆ ನಿಮಗೆ. ನೀವು ನಿಮ್ಮನ್ನು ಹುಡುಕಿ ಅದು ಬರುತ್ತೆ ಅಂತ ಹೇಳ್ಬೋದು. ಅದಕ್ಕೆ ನೀವು ರಾಹು 12ನೇ ಮನೆಯಲ್ಲಿ ಇದ್ದಾಗ ನೀವು ಅದಕ್ಕೆ ಮೆಡಿಸಿನ್ ಮಾಡುವಂಥದ್ದು ಇರಬಹುದು. ಹಾಗೆ ನೀವು ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡಿದಾಗ ಇನ್ಫೆಕ್ಷನನ್ನು ಕಡಿಮೆ ಮಾಡಲಿಕ್ಕೆ ಏನೇನು ಒಂದು ಮೆಡಿಸಿನ್ಗಳನ್ನು ಕೊಡ್ತಾರೋ ಡಾಕ್ಟ್ರು, ಅದನ್ನು ನೀವು ಮೆಡಿಸಿನ್ಗಳನ್ನು ನೀವು ಮಾಡ್ಕೋಬೇಕಾಗತ್ತೆ ಅಷ್ಟೇ. ಅದನ್ನು ಕಂಟ್ರೋಲಲ್ಲಿ ಇಟ್ಕೋಬಹುದು. ಅಷ್ಟು ಬಿಟ್ಟರೆ ಮೇಜರ್ ಏನು ಪ್ರಾಬ್ಲಮ್ ಅನ್ನೋದು ಆಗಲ್ಲ. ಇಂಥದ್ದೇ ಕಾಯಿಲೆ ಬರುತ್ತೆ ಅನ್ನೋದೆಲ್ಲ ಇಲ್ಲ. ಸೊ ಖಂಡಿತವಾಗಿ ಇವರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅನ್ನೋದಿಲ್ಲ. ಸೊ ನಾರ್ಮಲ್ ಆಗಿ ಸಣ್ಣ ಪುಟ್ಟ ಸಣ್ಣ ಪುಟ್ಟದೆಲ್ಲ ಲಾಸಸ್ಗಳಾಗಿರ್ಬೋದು ಅಥವಾ ಸ್ವಲ್ಪ ಕಷ್ಟ ನಷ್ಟಗಳೆಲ್ಲ ಅಷ್ಟೊಂದು ಮೇಜರಾಗಿ ಏನೂ ಇಲ್ಲ, ಸಣ್ಣ ಸಣ್ಣದರಲ್ಲಿ ಇರುತ್ತೆ ಅಷ್ಟೇ. ಅದು ನಿಮ್ಮ ಕೈಯಲ್ಲಿರುತ್ತೆ. ನೀವು ಎಷ್ಟು ನಿಮ್ಮನ್ನು ನೀವು ಮೋಟಿವೇಟ್ ಮಾಡ್ಕೊಳ್ತೀರಿ, ನಿಮ್ಮನ್ನು ನೀವು ಎಷ್ಟು ನೀವು ಕಲಿತೀರಿ, ಒಬ್ಬರನ್ನು ನೋಡಿ ಅಥವಾ ಕೇಳಿ ಅಥವಾ ಓದಿ, ಪುಸ್ತಕ ಓದಿ ಎಷ್ಟು ಕಲಿತೀರಿ, ಅಥವಾ ಒಂದು ಸೆಲ್ಫ್ ಲರ್ನಿಂಗ್ ಅನ್ನೋದಂದರೆ ಆತ್ಮಾವಲೋಕನ ಅನ್ನೋದಕ್ಕೆ ನಿಮಗೆ ಇದು ಬೆಸ್ಟ್ ಟೈಮ್. ನಾನು ಏನು, ನಾನು ಯಾರು, ನಾನು ಏನು ಮಾಡಬೇಕು ಈ ಜನ್ಮದಲ್ಲಿ, ನಾನು ಯಾಕಾಗಿ ಹುಟ್ಟಿದ್ದೇನೆ, ನಾನು ಯಾಕಾಗಿ ನನ್ನ ಜನ್ಮ ಬಂದಿದೆ, ಅಥವಾ ನನ್ನಿಂದ ಏನು ಆಗಬೇಕಾಗಿದೆ, ನಾನು ಸೊಸೈಟಿಯಿಂದ ಅಥವಾ ಮನೆಯವರಿಂದ ನಾನು ಏನನ್ನು ಪಡಿತಾ ಇದ್ದೀನಿ ಅಥವಾ ಪಡೆದಿದ್ದೀನಿ, ಹಾಗೆ ನಾನೇನು ಕೊಡ್ತಾ ಇದ್ದೀನಿ ಅಥವಾ ಸಮಾಜಕ್ಕಾಗಲಿ ಮನೆಗಾಗಲಿ. ಫಸ್ಟಿಗೆ ಮನೆ, ಆದಮೇಲೆ ಸಮಾಜ. ಸೊ ನಮ್ಮ ಸರೌಂಡಿಂಗಲ್ಲಿ ಯಾರ್ಯಾರು ಇದ್ದಾರೆ, ನಾನು ಒಬ್ಬನೇನಾ ಅಥವಾ ಒಬ್ಬಳೇನಾ, ಅಥವಾ ನನ್ನ ಸರೌಂಡಿಂಗಲ್ಲಿ ಯಾರ್ಯಾರು ಇದ್ದಾರೆ, ನನ್ನಿಂದ ಅವರಿಗೆ ಏನು ಬೆನಿಫಿಟ್ ಆಗ್ತಾಯಿದೆ, ನನ್ನ ಕೊಡುಗೆಗಳೇನು, ಹಾಗೆ ಮನೆ ಆದ ನಂತರ ಊರು, ಸಮಾಜ ಇದೆಲ್ಲ ಬರುತ್ತೆ. ಸೊ ಏನು ಕೊಡುಗೆ ಆಗ್ತಿದೆ ನನ್ನಿಂದ ಅಂತ ಅನ್ನೋ ಒಂದು ಆತ್ಮಾವಲೋಕನ, ಇದೆಲ್ಲ ತುಂಬ ಒಳ್ಳೆಯದು. ಇದನ್ನು ಮಾಡುವಂತಹ ಸಮಯ ನಿಮಗೆ ಇದಾಗಿದೆ. ಇದನ್ನು ಮಾಡಿದಾಗ ನಿಮಗೆ ಮಿಕ್ಕ ಎಲ್ಲ ಸಮಸ್ಯೆಗಳು ಗೌಣ ಅಂತ ಹೇಳ್ತಾರಲ್ಲ, ಆ ರೀತಿ ಆಗುತ್ತೆ. ಯಾವ ಸಮಸ್ಯೆಗಳು ನಿಮಗೆ ದೊಡ್ಡದು ಅಂತ ಅನಿಸೋದೇ ಇಲ್ಲ. ಸೊ ನಾವು ನಮ್ಮನ್ನು ಅರಿತುಕೊಳ್ಳೋದೇ ಒಂದು ದೊಡ್ಡ ಕೆಲಸ, ದೊಡ್ಡ ಸಾಧನೆ. ಆ ಸಾಧನೆಗೆ ನೀವು ಸಜ್ಜಾಗ್ತಿದ್ದೀರಿ ಅಂತ ಅಂದ್ಕೊಂಡು ಒಳ್ಳೆಯದಾಗಲಿ ಎಲ್ರಿಗೂ ಮೀನ ಲಗ್ನದವರಿಗೆ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೆ ರಾಧೆ.